ಇವತ್ತು ತಾಯಿ ದಿವಸ ತಾಯಿ ಬಗ್ಗೆ ಮಾತಾಡುವಂತ ದಿವಸ ನಾವು ಸಾಕಷ್ಟು ಸ್ತೋತ್ರಗಳನ್ನು ಕೇಳಿದ್ದೇವೆ ಲಲಿತಾ ಸಹಸ್ರನಾಮ ಅಂತ ದುರ್ಗಾ ಸಪ್ತಶತಿ ಅಂತ ಕೇಳಿದ್ದೀವಿ ತಾವಿಗೆ ಸಾವಿರಾರು ಸಾವಿರಾರು ಹೆಸರು ತಾಯಿಗೆ ಅದರ ಜೊತೆಗೆ ಇನ್ನೊಂದು ಕೆಲವು ಹೆಸರುಗಳಿದ್ದಾವೆ ಅದರ ಕೆಲವು ನಾವು ತಾಯಿ ಅಂತೇವೆ ಅಮ್ಮ ಅಂತೇವೆ ಅವ್ವ ಅಂತೇವೆ ಆಯಿ ಅಂತೇವೆ ಮಾ ಅಂತೇವೆ ಇವೆಲ್ಲವೂ ತಾಯಿ ಹೆಸರುಗಳೇ ನಮ್ಮ ದೇಶಕ್ಕೆ ತಾಯಿಗೆ ಬಹಳ ದೊಡ್ಡ ಮಹತ್ವ ಕೊಟ್ಟಂತ ದೇಶ ನಮ್ದು ನಮ್ಮ ಪರಂಪರೆಯಲ್ಲಿ ಬಂದಿರೋದು ಮೊದಲು ಮಾತೃ ದೇವೋಭವ ಪಿತೃ ಪಿತೃದೇವೋಭವ ಅಮಾನ ಆಚಾರ್ಯ ದೇವೋಭವ ಮೊಟ್ಟ ಮೊದಲು ತಾಯಿ ಜನ್ಮ ಕೊಟ್ಟಂಥವಳು ತನ್ನ ರಕ್ತವನ್ನು ಹಂಚಿಕೊಂಡು ಹುಟ್ಟಿದಂಥ ತಾಯಿ ತಾಯಿ ಕರುಣೆ ಯಾರಿಗೂ ಬರೋಕ್ ಸಾಧ್ಯ ಇಲ್ಲ ನಾನು ಯಾವಾಗ್ಲೂ ಹೇಳ್ತೀನಿ ಭಗವಂತ ಕಣ್ಣಿ ಕಾಣಿಸಲ್ಲ ಯಾಕಂದ್ರೆ ತಾಯಿ ಇದ್ದಳಲ್ಲ ನಾನೇ ಕಾಣಿಸ್ಬೇಕು ಅಂತ ನನ್ನ ಮಟ್ಟಿಗೆ ಭಗವಂತ ತಾಯಿಗಿಂತ ಹೆಚ್ಚಿಗೆ ಪ್ರೀತಿ ಮಾಡ್ತಾ ಅಂತ ಅನ್ನೋಕ್ ಸಾಧ್ಯ ಇಲ್ಲ ಅದಕ್ಕೆ ಭಗವಂತನನ್ನು ಕೂಡ ಕರುಣಾಮಯಿ ತಾಯಿ ಅಂತ ಹೇಳ್ಬೇಕಾಯ್ತು ಕಲ್ಪನೆ ಮಾಡ್ಕೊಳ್ಳಿ ನಮ್ಮ ಭಾರತ ದೇಶದಲ್ಲಿ ಪ್ರತಿಯೊಂದು ನದಿ ಬ್ರಹ್ಮಪುತ್ರ ಒಂದು ಬಿಟ್ರೆ ಪ್ರತಿಯೊಂದು ನದಿ ಕೂಡ ತಾಯಿ ನಮಗೆ ನಿಮ್ಮ ನೆಲ ನಮ್ಮ ತಾಯಿ ಭೂ ತಾಯಿ ಅಂತ ಕರಿತೇವೆ ತಾಯಿಗೆ ಅತ್ಯಂತ ಮಹತ್ವ ಕೊಟ್ಟಂತಹ ದೇಶ ಇದು ಯಾಕೆ ಕೊಡ್ತು ನನ್ನ ಪ್ರಕಾರ ಏನೇನು ಅಪೇಕ್ಷೆ ಮಾಡದೆ ಎಲ್ಲವನ್ನೂ ಕೊಡುವಂತಹ ಒಂದೇ ಒಂದು ಜೀವ ಅದು ತಾಯಿ ಇನ್ಯಾರೂ ಇವರಿಗೆ ಸಾಧ್ಯ ಇಲ್ಲ ತಾಯಿ ಒಂದೇ ಆಗಿರು ಮಕ್ಕಳಿಂದ ಏನು ಅಪೇಕ್ಷೆ ಮಾಡದೆ ತನ್ನ ಎಲ್ಲವನ್ನೂ ಕೊಡುವಂತ ಜೀವ ಅದು ಒಂದು ಬಹಳ ಹಳೇ ಕಥೆ ಇದೆ ಚೀನಾ ದೇಶದ್ದು ಅಂತ ಹೇಳ್ತಾರೆ ತಾಯಿ ಮಗನನ್ನ ತನ್ನ ಕಣ್ಣಲ್ಲಿ ಇಟ್ಕೊಂಡು ಬೆಳೆಸಿದ್ಲು ತನ್ನಿದ್ದ ಪ್ರೀತಿಯನ್ನೆಲ್ಲ ಸುರಿದು ಚೆನ್ನಾಗಿ ಬೆಳೆಸಿದ್ಲು ಶಾಲೆ ಕಳಿಸಿದ್ಲು ಕಾಲೇಜ್ ಕಳಿಸಿದ್ಲು ಮದುವೆ ಆಯ್ತು ಮದುವೆ ಆದ್ಮೇಲೆ ಹೊಸ ಹುಡುಗಿ ಸೆಳೆತ ಜಾಸ್ತಿ ಹುಡುಗನಿಗೆ ಹುಡುಗಿ ಅಂದು ನಿಮ್ಮ ಅಜ್ಜಿ ನಿಮ್ಮ ಅಮ್ಮನ ಜೊತೆಗಿಡಕಾಗಲ್ಲ ನನಗೆ ಅಂದ್ಲು ಅಮ್ಮಂದು ಎಲ್ಲಾದ್ರೂ ಮರ ಚೆನ್ನಾಗಿರು ನೀನು ಅಂದ್ಲು ಬೇರೆ ಮನೆ ಮಾಡಿಕೊಂಡು ಗಂಡ ಹೆಂಡತಿ ಇದ್ರು ಮಗ ಸೊಸೆ ಸೊಸೆಗೆ ಸಮಾಧಾನ ಆಗ್ಲಿಲ್ಲ ಯಾಕಂದ್ರೆ ಈ ಮಗ ಮೇಲೆ ಮೇಲೆ ಹೋಗ್ತಿದ್ದ ಅಮ್ಮನ ಮನೆಗೆ ಅದಕ್ಕೆ ಹೋಗೋದೇ ಬಂದ್ ಮಾಡ್ಬೇಕು ಅಂತ ಕ್ಯಾಶ್ ಒಂದು ದಿವಸ ಹೇಳಿದ್ಲಂತೆ ಕಥೆ ಇದು ಏನಾದ್ರೂ ಆಗ್ಬೋದು ಕಥೆಯಲ್ಲಿ ನನ್ನ ವಿಪರೀತ ತಲೆನೋವು ಬರ್ತಾ ಇದೆ ತಲೆನೋವು ಔಷಧಿ ಇಲ್ಲ ಎಲ್ಲ ವೈದ್ಯರಿಗೆ ತೋರಿಸಿದ್ರು ತಲೆನೋವು ಕಮ್ಮಿ ಆಗಲಿಲ್ಲ ಇದ್ರ ತಾನೇ ಕಮ್ಮಿ ಆಗೋದು ಆ ಕೇಳಿದ್ರು ಒಂದೊಬ್ಬರ ವೈದ್ಯ ಹೇಳಿದ್ದ ನನಗೆ ಆ ಔಷಧಿ ತೊಗೊಂಡ್ರೆ ತಲೆನೋವು ಕಮ್ಮಿ ಆಗತ್ತಂತೆ ಹೆಂಡತಿ ಅತ್ಯಂತ ಪ್ರೀತಿ ಗಂಡ ಕೇಳಿದ ಏನ್ ಔಷಧಿ ಹೇಳು ತಂದು ಕೊಡ್ತೀನಿ ಅಂತ ಆಕೆ ಹೇಳಿದ್ದು ಏನಿಲ್ಲ ನಿಮ್ಮ ಅಮ್ಮನ್ನ ಕೊಂದು ಆಕೆ ಹೃದಯ ತಗೊಂಡ್ಬರ್ಬೇಕು ನನಗೆ ಆ ಹೃದಯ ತಿಂದ್ರೆ ನನಗೆ ತಲೆನೋವು ಕಮ್ಮಿ ಆಗುತ್ತೆ ಅಂತ ಈ ಪಬ್ನಾದಂತಹ ಗಂಡ ಒಂದು ದಿವಸ ರಾತ್ರಿ ಅಮ್ಮನ ಮನೆಗೆ ಹೋದ ಅಮ್ಮ ಪ್ರೀತಿಯಿಂದ ಅಡುಗೆ ಮಾಡಿ ಹಾಕಿದ್ಲು ಊಟ ಮಾಡಿದ ಅಮ್ಮನ ಕೊಂದ ಹೃದಯ ಬಗೆದು ಹೊಸ ಫ್ರೆಶ್ ಇರ್ಬೇಕಲ್ಲ ಹೆಂಡತಿಗೋಸ್ಕರ ಅಂತ ಹೇಳಿ ಒಂದು ಕಾಜಿನ ಬಟ್ಲಲ್ಲಿ ನೀರ್ ಹಾಕೊಂಡು ಆ ಹೃದಯ ಇಟ್ಕೊಂಡು ಬರ್ತಾ ಇದ್ದಂತೆ ತನ್ನ ಮನೆಗೆ ಬರುವಾಗ ದಾರಿಯಲ್ಲಿ ಕತ್ಲೆ ಈ ಕಳ್ಳತನದ ಕೆಲಸ ಎಲ್ಲ ಆಗೋದು ಕತ್ಲೆಯಲ್ಲೇನೆ ಬರ್ಬೇಕಾದ್ರೆ ದಾರಿಯಲ್ಲಿ ಎಡವಿ ಬಿದ್ದ ಟಳ್ಳಂತ ಆ ಕಾಜಿನ ಬಟ್ಲು ಒಡಿತು ಯಾರೂ ಇಲ್ಲ ಸುತ್ತ ಗಾಧರಿಯಾಗಿ ನೋಡ್ತಾನೆ ಧ್ವನಿ ಕೇಳಿಸ್ತಂತೆ ಪೆಟ್ಟಾಯ್ತಾ ಮಗು ಪೆಟ್ಟಾಯ್ತಾ ಮಗು ಅಂತ ಆಯ್ತಂತೆ ಯಾರು ಸುತ್ತ ನೋಡುದು ಯಾರೂ ಇಲ್ಲ ಆ ಹೃದಯ ಕೇಳ್ತಾ ಇತ್ತಂತೆ ನಗು ಪೆಟ್ಟಾಯ್ತಾ ಅಂತ ಇದು ತಾಯಿ ಹೃದಯ ತನ್ನ ಮಗ ತನ್ನನ್ನು ಕೊಂದು ತನ್ನ ಹೃದಯ ತಗೊಂಡು ಹೋಗಿದ್ರು ಕೂಡ ಮಗ ಬಿದ್ನಲ್ಲ ಅಂತ ಮರುಗುವಂತ ಇರೋದು ತಾಯಿಗೆ ಮಾತ್ರ ಇನ್ಯಾರು ಇರೋಕ್ ಸಾಧ್ಯ ಇಲ್ಲ ಅಂತ ತಾಯಿಯನ್ನ ನಾನು ಬೇಕಿರುತ್ತೆ ಇನ್ನೊಂದು ಇತ್ತೀಚೆಗೆ ಪೇಪರ್ ಅಲ್ಲಿ ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಬೆಂಕಿ ಹತ್ಕೊಂಡ್ಬಿಡ್ತು ಕಾಡಿಗೆ ಹತ್ತಾರು ಸಾವಿರ ಎಕರೆ ಸುಟ್ಟು ಹೋಯ್ತು ನಾನು ಬೆಂಕಿ ನಂದಿಸೋದಕ್ಕೆ ಸಾಕಷ್ಟು ಜನ ಹೋದ್ರು ಫೈರ್ ಫೈಟರ್ಸ್ ಹೋಗಿ ಆರಿಸ್ತಾ ಇದ್ರು ಬೆಂಕಿ ಕಂಟ್ರೋಲ್ ಬರ್ತಾ ಇಲ್ಲ ಒಂದ್ ಕಡೆ ಹೋದ್ರೆ ಆ ಫಾರೆಸ್ಟ್ ಆಫೀಸರ್ ಬರೀತಾರೆ ನಾನು ಗಿಡದ ಮುಂದೆ ಕೂತು ಹತ್ತು ಬಿಟ್ಟೆ ಎಂದು ಬರೀತಾನೆ ಏನ್ ನೋಡಿದೆ ಅವನು ಒಂದು ದೊಡ್ಡ ಹದ್ದು ಹೆಣ್ಣು ಹದ್ದು ಮರದ ಕೆಳಗೆ ಕೂತಿದೆ ಹೀಗೆ ಸುಟ್ಟು ಹೋಗಿದೆ ಮೈ ಬದುಕಿಲ್ಲ ಅದು ಅದನ್ನ ತೆಗೆದ್ರೆ ರೆಕ್ಕೆ ಒಳಗಡೆ ಎರಡು ಮರಿ ಇದ್ದ ರೆಕ್ಕೆ ಒಳಗಡೆ ಮರಿ ಇದ್ದಾವೆ ಆ ಮರಿ ಸಾಯಬಾರದು ಅಂತ ಅಮ್ಮ ಎರಡು ಮರಿಗಳನ್ನ ತನ್ನ ರೆಕ್ಕೆ ಒಳಗೆ ಹಾಕೊಂಡು ರಕ್ಷಣೆ ಮಾಡ್ಕೊಂಡು ತಾನು ಸುಟ್ಟು ಹೋಯ್ತೇವೆ ಆ ಮರಿಗಳನ್ನು ಸಹ ಬಿಡಲಿಲ್ಲ ಅಂದ್ರೆ ಈ ಪ್ರೀತಿ ಅಂತಃಕರಣ ಅಮ್ಮನ ಕರುಳು ಬರೀ ಮನುಷ್ಯರಿಗೆ ಮಾತ್ರ ಅಲ್ಲ ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ಕೂಡ ಸಮಾಂತರವಾದದ್ದು ಅದಕ್ಕೆ ತಾಯಿ ಕರುಳು ಅಂತ ಕರಿತೇವೆ ಏನಾದ್ರೂ ತನಿಸುತ್ತಲ್ಲ ನಾನು ಯಾಕೆ ಹೇಳ್ತಿದ್ದೀನಿ ಈ ಘಟನೆಗಳನ್ನ ಅಂತಂದ್ರೆ ನಮ್ಮ ಮಕ್ಕಳಿಗೆ ಗೊತ್ತಾಗ್ಬೇಕು ನನ್ನ ಶಾಲೆಯಲ್ಲಿ ಹೇಳೋದು ವಿದ್ಯಾರ್ಥಿಗಳಿಗಿದೆ ಹೇಳೋದು ನಿಮ್ಮನ್ನ ಅತ್ಯಂತ ಪ್ರೀತಿ ಮಾಡುವಂತಹ ಎರಡೇ ಎರಡು ಜೀವಗಳಿ ಪ್ರಪಂಚದಲ್ಲಿ ಇರೋದಾದ್ರೆ ತಾಯಿ ಮತ್ತು ತಂದೆ ತನ್ನ ತಾಯಿ ಮೊದಲು ಆಮೇಲೆ ತಂದೆ ನಿಮ್ಮ ನಡೆಯಿಂದ ನುಡಿಯಿಂದ ನಿಮ್ಮ ತಾಯಿ ಕಣ್ಣಲ್ಲಿ ಒಂದು ಹನಿ ನೀರು ಬರೋದಾದ್ರೆ ಯಶಸ್ಸು ನಿಮ್ಗೆ ಯಾವತ್ತೂ ದಕ್ಕೋದಿಲ್ಲ ಯಶಸ್ಸು ದಕ್ಕಬೇಕಾದ್ರೆ ನಾ ತಾಯಿಗೆ ಕೊಡಬೇಕಾದ ಗೌರವ ಕೊಟ್ಟಾಗ ಮಾತ್ರ ಸಿಗುವಂತದ್ದು ನಾನು ಈ ಮಾತನ್ನು ಒತ್ತೇ ಹೇಳ್ತೇನೆ ಮಕ್ಕಳಿಗೆ ನಿಮ್ಮ ಮಾತಿನಿಂದ ದಿರ್ಗಿನ್ ಗೋ ಸುಮ್ಮನೆ ರಮ ಅಂತಾರೆ ಅನ್ಬೇಡ್ರಿ ನಿಮ್ ಹಾಗೆ ಸೈನ್ಸ್ ಗೊತ್ತಿರ್ಲಿಕ್ಕಿಲ್ಲ ವಿಜ್ಞಾನ ಗೊತ್ತಿರ್ಲಿಕ್ಕಿಲ್ಲ ಕಾಲೇಜ್ ಶಿಕ್ಷಣ ಗೊತ್ತಿರ್ಲಿಕ್ಕಿಲ್ಲ ಅದರ ತಾಯಿಗೆ ಮಗು ಬಗ್ಗೆ ಅತ್ಯಂತಿಕವಾದ ಪ್ರೀತಿ ಇದೆ ಆ ಪ್ರೀತಿ ಒಂದು ಸಾಲು ಮಗುಗೆ ಒಂದು ಹತ್ತು ಮಾರ್ಕ್ಸ್ ಹೆಚ್ಚು ಬಂದ್ರೆ ಮಗುಕಿಂತ ನೂರು ಪಟ್ಟು ಸಂತೋಷ ಪಡುವ ತಾಯಿ ಕರರು ಮಗುಗೆ ತೊಂದರೆ ಆದರೆ ಅವನಿಗಾದಂತ ಲೋಕಕ್ಕಿಂತ ನೂರು ಪಟ್ಟು ತೊಂದರೆ ಪಡುವಂತಹ ತಾಯಿ ಹೃದಯ ವಿಯೆಟ್ನಾಂ ಅಲ್ಲಿ ಒಂದು ಯುದ್ಧ ಆಯ್ತು ದೊಡ್ಡ ರಾಜ್ಯದ ಜೊತೆ ಹೋರಾಡ್ತಾ ಇದ್ದಾರೆ ನಮ್ಮ ಸೋಲೋ ಪರಿಸ್ಥಿತಿ ಬಂತು ಅಧ್ಯಕ್ಷರು ಕರೆ ಕೊಟ್ಟರು ಯಾರು ದೈಹಿಕವಾಗಿ ಸದೃಢರಾಗಿದ್ದೀರೋ ಎಲ್ಲರೂ ಸೈನ್ಯಕ್ಕೆ ಬರಬೇಕು ಅಂತ ಹುಡುಗ ಹೋದ ತರುಣ ಮದುವೆ ಆಗಿದೆ ಅವನಿಗೆ ಎರಡು ಮಕ್ಕಳಿದ್ದಾರೆ ಹುಡುಗ ಹುಡುಗಿ ಸೈನ್ಯಕ್ಕೆ ಹೋದ ಅವನು ಯುದ್ಧ ಬರಲ್ಲ ಒಂದು ಮೂರು ತಿಂಗಳು ಟ್ರೈನಿಂಗ್ ಕೊಟ್ಟರು ಯುದ್ಧ ಕಳಿಸ್ಬಿಟ್ರು ಅವನ ಗೊತ್ತಿತ್ತು ತಾವು ವಾಪಸ್ ಬರಲ್ಲ ಅಂತ ಹಾಗೆ ಆಯ್ತು ಆ ತರುಣ ಸತ್ತು ಹೋದ ಯುದ್ಧದಲ್ಲಿ ತಾಯಿ ತನ್ನ ಎರಡೂ ಮಕ್ಕಳನ್ನ ಬೆಳೆಸಿದ್ದು ಕಷ್ಟ ಬಹಳ ಬೆಳಕು ಕಷ್ಟ ಬೆಳೆಸಕ್ ಯಾರು ಇಲ್ಲ ತಾನೇ ಅಲ್ಲಿ ಇಲ್ಲಿ ಕಸ ಮೊಸರೆ ಮಾಡಿ ಜೀವನ ಬಳಸ್ತಾ ಇದ್ಲು ಹುಡುಗ ಸ್ವಲ್ಪ ಮಹತ್ವಾಕಾಂಕ್ಷಿ ಹುಡುಗ ಅವನು ಅಮ್ಮನ್ ಶುರು ಮಾಡಿದ ಅಮ್ಮ ನಾನು ಅಮೆರಿಕಾಕ್ ಹೋಗ್ಬೇಕು ಕಳಿಸು ನನ್ನ ಅಮೆರಿಕಾಕ್ ಹೋಗಿ ಕಳಿಸು ಎಲ್ಲಿಂದ ಕಳಿಸ್ತಾಳೆ ಅಮ್ಮ ಪಾಪ ಈ ಮೂರು ಹಟ್ಟಿಗೆ ಎರಡು ಊಟ ಹಾಕೋದು ಕಷ್ಟ ಆಗಿದೆ ಏಕೆಗೆ ಮಗು ನೋಡಪ್ಪ ತರ್ಕೊಳ್ಳಪ್ಪ ಸ್ವಲ್ಪ ನೋಡು ತಯಾರು ಮಾಡು ನಾನು ದುಡ್ಡು ಮಾಡ್ತೀನಿ ಹೇಗಾದ್ರು ಅಂದ್ಲು ಮಗ ಮನೆ ಬಿಟ್ಟು ಹೋಗ್ಬಿಟ್ಟ ಎಲ್ಲಿ ಹೋದ ಯಾರ ಕಡೆಗೆ ಹೋದಡ್ಡಿಸ್ಕೊಂಡು ಅಮೆರಿಕಕ್ಕೆ ಹೋದ ಅಡ್ಡ ಮಕ್ಕ ಅಬ್ಬರು ಗೊತ್ತಾಯ್ತು ಅಮೆರಿಕಕ್ಕೆ ಹೋಗಿದ್ದನ್ ಮಗ ಅಂತ ಆಗಾಗ ಫೋನ್ ಮಾಡಿ ಕೇಳೋಳು ಆತ ಆಡ್ತಿರ್ಲಿಲ್ಲ ಅಮ್ಮನ ಜೊತೆಗೆ ಅಮ್ಮನ ಸಹಾಯ ಮಾಡಲಿಲ್ಲ ಅಂತ ಕೋಪ ಆತನಿಗೆ ಬಾರೋ ಮಗು ಬೇಗ ಬಂದ್ಬಿಡಪ್ಪ ದೇಶಕ್ಕೆ ಅಂತ ಕೇಳೋಳು ಆಯ್ತು ಬರ್ತೀನಿ ಅಷ್ಟೇ ಫೋನ್ ಇಟ್ಬಿಡೋನು ಮುಂದೆ ಒಂದ್ಸಲ ಅವನೊನ್ ಫೋನ್ ಬಂತು ಅಮ್ಮ ತುಂಬಾ ಸೀರಿಯಸ್ ಆಗಿದ್ದಾಳಪ್ಪ ಬಂದ್ಬಿಡು ಊರಿಗೆ ಅಂತ ಎದುಕೋ ಕಷ್ಟ ಇದೆ ಅಂತ ನಿರ್ವಹಿಲ್ಲ ಜನ ಏನಂತಾರೋ ಬಂದ ಬರೋದ್ರ ಅಮ್ಮ ಇರ್ಲಿಲ್ಲ ಅಮ್ಮ ಸತ್ತೋಗಿದ್ರು ದೇಹ ಅವನಿಗೋಸ್ಕರ ಇಟ್ಟಿದ್ದಾರೆ ಆ ಕಾಜಿನ ಗೂಡಿನಲ್ಲಿ ಇಟ್ಟಿದ್ದಾರೆ ಅಮ್ಮನ್ ನೋಡಿದ ಅಷ್ಟು ದುಃಖ ಆಗ್ಲಿಲ್ಲ ಕೋಪ ಇತ್ತಲ್ಲ ಅಮ್ಮನ ಮೇಲೆ ಆ ಹಾಸಿಗೆ ಪಕ್ಕ ಒಂದು ಸಣ್ಣ ಗೂಡಿದೆ ಆ ಗೂಡಲ್ಲಿ ಒಂದು ಡಬ್ಬಿ ಇದೆ ಅದೊಂದು ಅರಿಬೆ ಬಟ್ಟೆ ಚೀಲ ಇದೆ ಅಲ್ಲೊಂದು ಪತ್ರ ಇತ್ತಂತೆ ಪತ್ರ ನೋಡಪ್ಪ ನಿನಗಿಟ್ಟಿದ್ದಾರೆ ನಿಮ್ಮಅಮ್ಮ ಅಂತ ಕೊಟ್ಟು ಆ ಪತ್ರ ಓದಿದ ತಕ್ಷಣ ಅವನ್ ಏನಾಯ್ತೋ ಗೊತ್ತಿಲ್ಲ ಮಳಕಾಲ ಊರಿ ಅಮ್ಮನ ದೇಹ ಹಾಕೊಂಡು ಬಿಕ್ಕಿ ಬಿಕ್ಕಿ ಹೊಳಕ್ ಶುರು ಮಾಡಿದ ಅಮ್ಮ ಬರೆದಿಟ್ಟಿದ್ದಾಳೆ ಪತ್ರದಲ್ಲಿ ಮಗು ನೀನ್ ಅಪೇಕ್ಷೆ ಮಾಡಿದಾಗ ನೀನ್ ಅಮೆರಿಕ ಕಳ್ಸೋಕ್ ಆಗ್ಲಿಲ್ಲಪ್ಪ ನನ್ನ ಕಳು ದುಡ್ಡು ಇರ್ಲಿಲ್ಲ ಏನ್ ಮಾಡ್ಲಿ ನನ್ನ ಜೀವ ನಾವು ಹೊತ್ತ ಇಟ್ಟರು ನೀನ್ ಕಳ್ಸೋಕ್ ಆಗ್ತಿರ್ಲಿಲ್ಲ ನೀನ್ ನೋಡ್ಬೇಕು ಅಂತ ಬಹಳ ಆತರಿತಿತ್ತಪ್ಪ ಜೀವ ನಂದು ನನಗೆ ಆರೋಗ್ಯಕ್ಕೆ ಕೆಟ್ಟೋಯ್ತು ತೊಂದರೆ ಇಲ್ಲ ನಾನು ಕಷ್ಟ ಓದ್ತೀನಿ ಕಷ್ಟ ಅಭ್ಯಾಸ ಇದೆ ನನಗೆ ನನ್ನ ಖರ್ಚುಗಳನ್ನ ಕವಿ ಮಾಡ್ಕೊಂಡ್ ಮಾಡ್ಕೊಂಡು ಮಾಡ್ಕೊಂಡು ದುಡ್ಡು ಉಳಿಸ್ತಾ ನಾನು ಮನೆ ಮುಂದೆ ಯಾವ್ದಾದ್ರು ಮೋಟರ್ ಸಪ್ಲಾದ್ರೆ ಓದಿ ಹೋಗ್ತಿದ್ದೆ ನನ್ ಮಗ ಬಂದ ಅನ್ಸುತ್ತೆ ಪ್ರತಿ ಸಲ ಮೋಟರ್ ಬಂದಾಗ ನಾನ್ ಮಗ ಬಂದ ಅಂತ ಹೋಗಿ ನೋಡ್ಕೊತಿದ್ದೆ ನಾನು ಬರ್ಲಿಲ್ಲ ಮಗು ನನ್ನ ಕಣ್ಣೆಲ್ಲ ನಾ ಹೋಗಿದ್ದಾವೆ ನೀನ್ ನೋಡ್ತೀನಿ ಅಂತ ನನ್ನ ನಂಬಿಕೆ ಇಲ್ಲ ಮಗು ಆದ್ರೂ ಕೂಡ ನಾನು ಹಣ ಉಳಿಸಿ ಉಳಿಸಿ ಈ ಚೀಲ್ದ ದುಡ್ಡು ಇಟ್ಟಿದ್ದೇನೆ ನಿನ್ನ ಆರೋಗ್ಯ ಕೆಟ್ಟರೆ ಮಾರಾಯ ಬಳಸೋ ಇದನ್ನ ನಿನ್ಗೋಸ್ಕರ ಇತ್ತು ಅಂತ ದುಡ್ಡು ದುಡ್ಡು ನೋಡ್ತಾನೆ ನೂರ್ನೂರು ಡಾಲರ್ದೊಂದು ಬಂಡಲ್ಲಿ ಇದೆ ನೋಡಿದ್ರೆ ಆಗಿನ ಕಾಲಕ್ಕೆ ಸುಮಾರು ಒಂದು ಐವತ್ತು ಸಾವಿರ ಡಾಲರ್ ದುಡ್ಡು ಅಮ್ಮ ತನ್ನ ಆರೋಗ್ಯದ ಬಗ್ಗೆ ಚಿಂತೆ ಮಾಡ್ದೇನೆ ನನ್ನ ಮಗ ಎಲ್ಲೋ ಇದ್ದಾನೆ ಅವನ ಆರೋಗ್ಯ ಕೆಟ್ಟ ಹೊದಿಯಿತಾ ಅಂತ ಹೇಳಿ ತನ್ನ ಜೀವನ ಒತ್ತೆ ಇಟ್ಟು ಬಗ್ಗೆ ತಟ್ಟೆ ಇಟ್ಟಲ್ಲ ನಾವು ಹೇಳ್ತಾನೆ ಅಮ್ಮ ನನಗೆ ಗೊತ್ತಾಗ್ಲಿಲ್ಲ ಇದು ನಮ್ ದುರ್ದೈವ ಹೇಳ್ತೀನಿ ಬಹಳಷ್ಟು ಜನಕ್ಕೆ ಇದ್ದಾಗ ಜನರ ಬೆಲೆ ಗೊತ್ತಾಗಲ್ಲ ಕಳ್ಕೊಂಡ್ಮೇಲೆ ಗೊತ್ತಾಗತ್ತೆ ಕಳ್ಕೊಂಡ್ಮೇಲೆ ದುಃಖ ಪಡೋ ಕಾರಣ ಇಲ್ಲ ಸ್ನೇಹಿತರೆ ಇದ್ದಾಗ ತಾಯಿ ಇದ್ದಾಳೆ ಆಕೆ ದೇವರಿಗಿಂತ ದೊಡ್ಡ ಅಂತ ದಿನ ಕಾಲ್ ಮುಟ್ಟು ನಮಸ್ಕಾರ ಮಾಡ್ಬೇಕು ಇದನ್ನ ಸಂಪರ್ಕ ಸಂಬಂಧ ಅಂತ ಹೇಳ್ತೇನೆ ಸಂಪರ್ಕ ಅಂದ್ರೆ ಏನ್ ಹೇಳಿ ನಿನ್ನೊಂದು ರೆಫ್ರಿಜರೇಟರ್ ತಗೊಂಡಿದ್ದೀರಿ ಒಂದು ಟೆಲಿವಿಷನ್ ತಗೊಂಡಿದ್ದೀರಿ ಒಂದು ಕೋಟ್ ಟೋಲ್ ನಂಬರ್ ಕೊಡ್ತಾರೆ ಕೆಟ್ಟರೆ ಫೋನ್ ಫೋನ್ ಮಾಡಿ ನಂಬರಿಗೆ ಅಂತಾರೆ ಫೋನ್ ಮಾಡ್ತೀರಿ ಅವ್ರು ಅಷ್ಟೇ ಆ ಆಯ್ತು ಇಪ್ಪತ್ನಾಲ್ಕು ಗಂಟೆಲಿ ರಿಪೇರಿ ಮಾಡ್ತಾರೆ ಅಂತ ಫೋನ್ ಮಾಡ್ತಾರೆ ಅದು ಸಂಪರ್ಕ ಅದು ಸಂಬಂಧ ಅಲ್ಲ ಸಂಬಂಧ ಅಂದ್ರೆ ಕರಗಳು ಬೆಸಿಬೇಕು ಮನೆಗೆ ಹೋದಷ್ಟೋಸ ನೋಡ್ತೀನಿ ದೊಡ್ಡ ದೊಡ್ಡವ್ರು ಇರ್ತಾರೆ ಹೆಂಡತಿ ಕೇಳುದು ಅಮ್ಮ ಮಾತ್ರ ತಗೊಂಡ್ಲಾ ನಿದ್ದೆ ಮಾಡಿಲ್ಲ ಅಂತ ಕೇಳುದು ಬಿಡ್ರಿ ಅದನ್ನೆಲ್ಲ ನಿಮ್ ಅಧಿಕಾರ ನಿಮ್ಮ ಕಾರು ನಿಮ್ ಬಂಗ್ಲೆ ನಿಮ್ ಅಂತಸ್ತು ಎಲ್ಲ ಬಿಡಿ ಅಮ್ಮ ಮಲ್ಕೊಂಡಿದ್ದಾಳೆ ಹೋಗಿ ಕೂತ್ಕೊಳ್ಳಿಕ್ಕೆ ಪಕ್ಕದಲ್ಲಿ ಕೈ ಹಿಡ್ಕೊಂಡು ಮಾತಾಡಿ ಅಮ್ಮ ಅಮ್ಮ ಹಳೆ ಸುದ್ದಿ ತೆಗಿ ನೀನು ಬಾಲ್ಯದ ಇದ್ದ ಹೇಗಿದ್ರಿ ಅಂತ ನೆನೆಸ್ಕೊಳ್ಳಿ ಹತ್ ನಿಮಿಷ ಮಾತಾಡಿ ಆ ದನದ ಕಣ್ಣುಗಳಲ್ಲಿ ನೀರ್ ಕಾಣತ್ತೆ ನಿಮ್ಮ ಕಣ್ಣಲ್ಲಿ ನೀರ್ ಬರುತ್ತೆ ಅವೆರಡೂ ಸಂಬಂಧಗಳನ್ನು ಕಲ್ಪಿಸುವಂತಹದ್ದು ದಯವಿಟ್ಟು ದಿನಕ್ಕೆ ಒಂದ್ಸಲ ಆದ್ರೂ ಅಮ್ಮನ್ನು ಮಾತಾಡಿಸಿ ಅಮ್ಮ ಹೇಗಿದ್ದೀಯಮ್ಮ ಅಂತ ಕೈ ಹಿಡಿದ್ರೆ ಮಾತಾಡಿಸಿದಾಗ ಅಮ್ಮನ ಪ್ರೀತಿ ಅರ್ಥ ಆಗತ್ತೆ ಅದರಿಂದ ದಯವಿಟ್ಟು ಸ್ನೇಹಿತರೆ ಅಮ್ಮ ಅಂದ್ರೆ ಅದೊಂದು ಜೀವ ಒಂದು ದೇಹ ಅಲ್ಲ ಅದು ಸಂಪೂರ್ಣ ಕರುಣೆಯ ಪ್ರೀತಿಯ ಅಂತಃಕರಣದ ಒಂದು ಒಗ್ಗೂಟ ಅದು ಹುಡುಗ ಅಮ್ಮ ಹತ್ರ ಬಂದ ಅಮ್ಮ ನೋಡು ನೀನು ದುಡ್ಡು ಕೊಡೋದು ನನಗೆ ಕೊಟ್ಟಿಲ್ಲ ಬಿಲ್ ಇದೆ ನಂದು ಏನ್ ಬಿಲ್ ಅಪ್ಪ ಅನ್ ಕೇಳಿದೆ ಬಿಲ್ ಬರೆದಿಟ್ಟಿದ್ದೇನೆ ಕಾತದ್ದಲ್ಲ ನಾನ್ಗೆ ಕೊಡ್ಬೇಕಾಗ್ ನನಗೆ ನನಗೆ ವಾರಕ್ಕೆ ಐದ್ ರೂಪಾಯಿ ಕೊಡ್ತಾ ಇದೆಯಲ್ಲ ಕೊಟ್ಟಿಲ್ಲ ಎರಡು ವಾರ ದುಡ್ಡು ಕೊಡು ಹತ್ತು ರೂಪಾಯಿ ಆಮೇಲೆ ಮೊನ್ನೆ ದಿವಸ ಅಪ್ಪನ್ ಬಟ್ಟೆ ಇಸ್ತ್ರಿ ಮಾಡಿದೀನಿ ನಾನು ಅದ್ರ ಹತ್ತು ರೂಪಾಯಿ ಕೊಡು ಮೊನ್ನೆ ಸೋದರ ನಾವು ಬಂದಲ್ಲ ಅವ್ನು ಕರ್ಕೊಂಡೆಲ್ಲ ಊರೆಲ್ಲ ತೋರ್ಸ್ಕೊಂಡು ಬಂದಿದ್ದೀನಿ ಆ ಟೂರಿಸ್ಟ್ ಗೈಡ್ ಅದಕ್ಕೆ ಹತ್ತು ರೂಪಾಯಿ ಕೊಡ್ಬೇಕು ನನಗೆ ತರಕಾರಿ ಮನೆ ಸಾಮಾನು ತರಬೇಕಾದ್ರೆ ಹೊತ್ಕೊಂಡು ಬಂದಿದ್ದೀನಿ ಆ ಚೀಲ ಆ ಕೂಲಿ ಕೆಲಸಕ್ಕೆ ಐದು ರೂಪಾಯಿ ಕೊಡು ಹಿಂಗೆಲ್ಲ ಉದ್ದ ಪಟ್ಟಿ ಮಾಡಿ ಅಮ್ಮ ನೂರ ಐದು ರೂಪಾಯಿ ಬರಬೇಕು ನನಗೆ ಬೇಗ ಕೊಡು ಅಂತ ಹೇಳಿ ಕಾಗದದಲ್ಲಿ ಬರೆದು ಚೀಟಿ ಅಮ್ಮನ ಟೇಬಲ್ ಮೇಲೆ ಇಟ್ಟು ಹೋದ ಸ್ಕೂಲ್ಗೆ ಕಾಲೇಜ್ ಹೋದ ಮಧ್ಯಾಹ್ನ ಅಮ್ಮ ಅಡಿಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಕೂತ್ಕೊಂಡು ಬರದ್ಲು ಕಾಗದದ ಮೇಲೆ ಅದೇ ಕಾಗದ ಹಿಂದಿರುಗಿಸಿ ಬರಲ್ ಮಗು ನೀನ್ ಬಿಲ್ ನೋಡಿದ್ದಪ್ಪ ಖಂಡಿತ ಕೊಡ್ಬೇಕಾದೆ ನೂರ ಐದು ರೂಪಾಯಿ ಕೊಡ್ತೀನಿ ನಾನ್ ಬೇಗ ಕೊಡ್ತೀನಿ ಅದು ನಂದು ಒಂದ್ ಬಿಲ್ ಇದೆಯಲ್ಲ ಮಗು ನಂದು ಒಂದ್ ಬಿಲ್ ಇದೆಯಲ್ಲಪ್ಪ ನೀ ನನ್ನ ಹೊಟ್ಟೆಯಲ್ಲಿದ್ದಾಗ ಒಂಬತ್ತು ತಿಂಗಳು ನನಗೆ ತುಂಬಾ ಕಷ್ಟ ಆಯ್ತು ಮಗು ಅದಕ್ಕೆ ಯಾವ ಬಿಲ್ಲು ಇಲ್ಲ ನೀನು ಹಡಿಬೇಕಾದ್ರೆ ನನಗೆ ಎಷ್ಟು ಪುನರ್ಜನ್ಮ ಆದಂಗ ಆಯ್ತು ಆ ಪಟ್ಟಂತ ನೋವಿಗೆ ಯಾವ ಬೆಲೆನೂ ಇಲ್ಲಪ್ಪ ನೀನು ಹುಷಾರಿಲ್ಲದೆ ಮಲ್ಕೊಂಡಾಗ ನಿನಗೋಸ್ಕರ ಹರಕೆ ಹೊತ್ತು ರಾತ್ರಿಯೆಲ್ಲ ನಿದ್ದೆಗೆಟ್ಟು ಪಕ್ಕದಲ್ಲಿ ಕೂತಿದ್ದೆಲ್ಲ ಅದಕ್ಕೆ ಯಾವ ಬೆಲೆನೂ ಇಲ್ಲ ನೀನು ಶಾಲೆಗೆ ಹೋದಾಗ ನನ್ನ ಮಗ ಪಾಸ್ ಆದ್ರೆ ಸಾಕು ಒಳ್ಳೆ ಮಾರ್ಕ್ಸ್ ತೊಗೊಂಡ್ರೆ ಸಾಕು ಅಂತ ದೇವ್ರಿಗೆ ಬೇರ್ಕೊತಿದ್ದೆಲ್ಲ ಆ ಸಂಕಟಕ್ಕೆ ಯಾವ ಬಿಲ್ಲು ಇಲ್ಲಪ್ಪ ಆಯ್ತು ನಿನ್ ಬಿಲ್ ಆದಷ್ಟು ಬೇಗ ತೀರಿಸ್ತೀನಿ ನಾನು ಅಂತ ಬರೆದು ಅವನ ಕೋಣೆಯಲ್ಲಿ ಇಟ್ಟು ಬಂದ್ಲಂತೆ ಮಗ ಬಂದ ಅಮ್ಮನ ಪತ್ರ ಓದಿದ ಕರಳು ಕಿತ್ಕೊಂಬಂತ ಓಡಿ ಹೋಗಿ ಅಮ್ಮನ ಮುಂದೆ ಹೇಳ್ದ ಅಮ್ಮ ನನ್ನ ಬಿಲ್ ಯಾವುದೂ ಇಲ್ಲ ನೀನೇನು ಕೊಡ್ಬೇಕಾಗಿಲ್ಲ ನಾನು ಮಾತ್ರ ಬದುಕಿರೋ ತನಕ ನೀನು ದುಡಿದ್ರು ಕೂಡ ನಿನ್ ಋಣ ತೀರ್ಸ್ಕೋಕಾಗಲ್ಲ ಅದಕ್ಕೊಬ್ಬ ಜಾನಪದ ಕವಿ ಹೇಳ್ತಾನೆ ನಾವು ದೊಡ್ಡವರಾದ ಮೇಲೆ ನನ್ನ ಮೈ ಮೇಲಿನ ಚರ್ಮ ತೆಗೆದು ಅಮ್ಮನ ಖಾಲಿ ಚಪ್ಪಲಿ ಮಾಡಿದರೂ ಕೂಡ ಆಕೆ ನನ್ನ ಅಂಗೈಯಲ್ಲಿ ಮಣ್ಣು ಒರೆಸಿದ್ರ ಋಣ ತೀರಲ್ಲ ಅಂತ ಮಗು ಹುಟ್ಟಿದ ತಕ್ಷಣ ಕೈ ಮುಷ್ಟಿ ಮಟ್ಕೊಂಡಿರುತ್ತೆ ಅಮ್ಮ ಮುಷ್ಟಿ ಬಿಡಿಸಿ ಮಣ್ಣಿರುತ್ತೆ ಒಂದ್ಸಲ ಮಣ್ಣು ಅಂತ ಅದು ಒಂದು ಕೆಲಸ ಅಮ್ಮ ಮಾಡಿದ್ದಕ್ಕೆ ನಮ್ಮ ಮೈ ಮೇಲಿನ ಚರ್ಮ ತೆಗೆದು ಆಕೆ ಖಾಲಿ ಚಪ್ಲಿ ಮಾಡಿದ್ರು ಋಣ ತೀರೋದಿಲ್ಲ ಅಂತ ಹೇಳ್ತಾರೆ ಅಂದ್ರೆ ಅದು ಎಷ್ಟು ಜನ್ಮದ ಋಣದಿಂದಾಗಿ ನನ್ನ ತಾಯಿ ನನಗೆ ದೊರೆತಿದ್ದಾಳೆ ಆ ತಾಯಿ ಎಷ್ಟು ದೊಡ್ಡವಳು ಅಂತ ಅನ್ನುವಂತ ಚಿಂತೆ ನಮಗೆ ಬರಬೇಕು ತಾಯಿ ಅಂದ್ರಿಗೂ ಒಂದು ಮಾತು ನಾವು ಆ ತರದ ಆದರ್ಶ ತಾಯಿಯಂದರ ಬಗ್ಗೆ ಮಾತಾಡುವಾಗ ದಯವಿಟ್ಟು ದಯವಿಟ್ಟು ಆ ಮಗು ಅದೊಂದು ದೇಹ ಅಲ್ಲ ನಿಮ್ಮ ಮುಂದುವರಿಕೆ ಒಂದು ಭಾಗ ಅದು ಎಷ್ಟೋ ಜನ ತಾಯೇಂದ್ರ ಕಂಡಿದ್ದೇನೆ ತಮ್ಮ ದೇಹ ಸೌಂದರ್ಯ ಕರಗಿ ಹೋಗ್ತದೆ ಅಂತ ಎದೆ ಹಾನು ಇಟ್ಟವರು ಇದ್ದಾರೆ ಮಗು ರಾತ್ರಿ ಎದ್ರೆ ನಿದ್ದೆ ನಿದ್ದೆ ಬರಲ್ಲ ಅಂತ ಹೇಳಿ ಆಯಾ ಕಡೆ ಬೆಳೆಸಿದವರು ಇದ್ದಾರೆ ದಾದಿ ಕಡೆ ಬೆಳೆಸಿದವರು ಇದ್ದಾರೆ ದಯವಿಟ್ಟು ಮಾಡಬೇಡಿ ಇದು ನಾನು ಮಕ್ಕಳಿಗೋಸ್ಕರ ಮಾಡುವಂತ ಇನ್ವೆಸ್ಟ್ಮೆಂಟ್ ಅದು ಏನು ಪ್ರೀತಿಯನ್ನು ಹಾಕ್ತಿರೋ ಮಕ್ಕಳು ಹಂಗೆ ಹಾಕ್ತಾರೆ ಒಂದ್ ಮಾತಿದೆ ಇಂಗ್ಲಿಷ್ ಅಲ್ಲಿ ಮೊದಲಿನ ಐದು ವರ್ಷ ಮಕ್ಕಳು ಹೇಗೆ ಬೆಳಿತಾರೋ ಜೀವನದುದ್ದಕ್ಕೂ ಹಾಗೆ ಇರ್ತಾರೆ ಅಂತ ಅದಕ್ಕೆ ಮೊದಲಿನ ಐದು ವರ್ಷ ಪಾಠ ಹಾಕುವಂತವಳು ತಾಯಿ ಅದಕ್ಕೆ ಮನೆಯ ಮೊದಲ ಪಾಠಶಾಲೆ ಜನನಿತಾನೇ ಮೊದಲ ಗುರು ಗುರುವಾಗಿ ತಾಯಿಯಾಗಿ ದೈವವೂ ಆಗಿರುವಂತ ಆ ತಾಯಿಗೆ ನಮ್ಮೆಲ್ಲರ ನಮಸ್ಕಾರಗಳನ್ನ ಸಲ್ಲಿಸ್ಬೇಕು ನಮಸ್ಕಾರ